ನಮಸ್ಕಾರ ವೀಕ್ಷಕರೇ, ರಾಮ್ NN astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ನಾನು ನಿಮ್ಮೊಂದಿಗೆ ಉಪಯುಕ್ತ ಜ್ಯೋತಿಷ್ಯ ವಿಷಯಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಈ ಸರಣಿಯಲ್ಲಿ ನಾವು ನಕ್ಷತ್ರ ಆಧಾರಿತ ಪರಿಹಾರಗಳು ತಿಂಗಳಿಗೊಮ್ಮೆ ಜನ್ಮ ನಕ್ಷತ್ರದ ದಿನದಂದು ಮಾಡುವ ಪರಿಹಾರಗಳ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. ನಿನ್ನೆ ದಿನ ನಾವು ಅಶ್ವಿನಿ ನಕ್ಷತ್ರದ ಪರಿಹಾರದ ಬಗ್ಗೆ ತಿಳಿದುಕೊಂಡೆವು. ಈ ದಿನ ನಾವು ಭರಣಿ ನಕ್ಷತ್ರದ ಪರಿಹಾರವನ್ನು ತಿಳಿದುಕೊಳ್ಳೋಣ. ಈ ಪರಿಹಾರಗಳನ್ನು ನಾನು ನಿಮಗಾಗಿ ಹೊತ್ತು ತಂದಿದ್ದೇನೆ. ಜನಸಾಮಾನ್ಯರು ಸರಳವಾಗಿ ಆಚರಿಸಬಹುದಾದಂತಹ ಈ ಪರಿಹಾರಗಳನ್ನು ದಯವಿಟ್ಟು ನೀವು ಆಚರಿಸಿ ಮತ್ತು ನಿಮ್ಮವರಿಗೂ ಇದರ ಬಗ್ಗೆ ತಿಳಿಸಿ ಎಲ್ಲರೂ ಅಭಿವೃದ್ಧಿ ಹೊಂದಲಿ ಎಂದು ನಾನು ಆಶಿಸುತ್ತೇನೆ. ರಾಶಿಚಕ್ರದಲ್ಲಿ ಎರಡನೇ ನಕ್ಷತ್ರ ಭರಣಿ ನಕ್ಷತ್ರ. ಭರಣಿ ನಕ್ಷತ್ರದವರು ಈ ದಿನದಂದು ನೀವು ಯಾರಿಗೂ ಹಣ ನೀಡಬೇಡಿ ಅಥವಾ ಸಾಲವನ್ನು ನೀಡಬೇಡಿ. ನೀವು ಸಾಲವನ್ನು ನೀಡಿದ್ದೇ ಆಗಲಿ ಅದು ಹಿಂತಿರುಗುವುದಿಲ್ಲ. ಎಚ್ಚರಿಕೆ ವಹಿಸಬೇಕಾದಂತಹ ಒಂದು ವಿಷಯ. ಅದೇ ರೀತಿ ಭರಣಿ ನಕ್ಷತ್ರದವರು ನಿಮ್ಮ ಜನ್ಮ ನಕ್ಷತ್ರದ ದಿನ ಪ್ರತಿ ತಿಂಗಳು ಪಂಚಾಂಗದಲ್ಲಿ ನಿಮ್ಮ ನಕ್ಷತ್ರ ಯಾವತ್ತು ಬರುತ್ತೋ ಆ ದಿನ ನೋಡಿಕೊಂಡು ನಿಮ್ಮ ಮನೆಗೆ 5 kg ಸಕ್ಕರೆ ಅಥವಾ ಉಪ್ಪನ್ನು ತಂದು ಇರಿಸಿ. ಅದರಿಂದ ನೀವು ಸಮೃದ್ಧಿಯನ್ನು ಪಡೆಯಬಹುದು. ಇದೇ ರೀತಿ ಮೂರನೆಯದಾಗಿ ನಿಮಗಾಗಿ ಇನ್ನೊಂದು ಪರಿಹಾರವನ್ನು ಹೊತ್ತು ತಂದಿದ್ದೇನೆ. 3 ಬೈ 3 ಇಂಚಿನ ಬಿಳಿ ಕಾಗದವನ್ನು ತೆಗೆದುಕೊಂಡು ಅದರಲ್ಲಿ ಕೆಂಪು ಶಾಹಿಯ ಪೆನ್ನಿನಿಂದ 3 ಚುಕ್ಕೆಗಳನ್ನು ಗುರುತಿಸಿ ಆ ಕಾಗದವನ್ನು ಲ್ಯಾಮಿನೇಟ್ ಮಾಡಿಸಿ ನಿಮ್ಮ ಪರ್ಸ್ನಲ್ಲಿ ಸದಾ ಇರಿಸಿ. ಇದು ನಿಮಗೆ ಉತ್ತಮ ಬೆಳವಣಿಗೆ, ಸಮೃದ್ಧಿ, ಅಭಿವೃದ್ಧಿಯನ್ನು ನೀಡುತ್ತದೆ. ಭರಣಿ ನಕ್ಷತ್ರದವರಿಗಾಗಿ ನಾಲ್ಕನೇ ವಿಶೇಷವಾದ ಒಂದು ಪರಿಹಾರವನ್ನು ಕೊಡುತ್ತಿದ್ದೇನೆ. ಪ್ರತಿದಿನ ಹಾಲು ಅಥವಾ ಮೊಸರಿನೊಂದಿಗೆ ಸ್ನಾನ ಮಾಡಿ. ವಿಶೇಷವಾಗಿ ಶುಕ್ರವಾರದಂದು ನಿಮ್ಮ ಗುಪ್ತಾಂಗಗಳಿಗೆ ಮೊಸರಿನಿಂದ ಉಜ್ಜಿಕೊಳ್ಳಿ. ಇದು ನಿಮ್ಮ ಸಂಬಂಧ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸುತ್ತದೆ. ಶುಕ್ರವಾರ ಸಾಧ್ಯವಾಗದಿದ್ದಲ್ಲಿ ಭರಣಿ ನಕ್ಷತ್ರದ ದಿನವಂದು ಇದನ್ನು ನೀವು ಮಾಡಬಹುದು. ಕಾಲಚಕ್ರದಲ್ಲಿ ಮೂರನೇ ನಕ್ಷತ್ರ ಕೃತಿಕಾ. ಈ ಮುಂದೆ ಹೇಳುವ ನಕ್ಷತ್ರ ಪರಿಹಾರಗಳನ್ನು ನೀವು ತಿಂಗಳಿಗೊಮ್ಮೆ ಮಾಡಿ ನಿಮ್ಮಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಕೃತಿಕಾ ನಕ್ಷತ್ರದವರು ತಿಂಗಳಿಗೊಮ್ಮೆ ದೇವಾಲಯದ ಅರ್ಚಕರಿಗೆ ಚಾಕು ಅಥವಾ ಕಬ್ಬಿಣದ ಪಾತ್ರೆಗಳನ್ನು ದಾನವಾಗಿ ಕೊಡಿ. ನಿಮಗಾಗಿ ಇನ್ನೊಂದು ಪರಿಹಾರವನ್ನು ಇಲ್ಲಿ ಕೊಡಲಾಗಿದೆ. ಒಂದು ಕಾಗದದ ತುಂಡಿನಲ್ಲಿ ಬ್ಲೇಡನ್ನು ಇಟ್ಟು ಅದನ್ನು ಮಡಚಿಟ್ಟು ನಿಮ್ಮೊಂದಿಗೆ ಸದಾ ಇಟ್ಟುಕೊಳ್ಳಿ. ಇದು ನಿಮಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತದೆ. ಇಂತಹ ಉತ್ತಮ, ಸರಳ, ವಿನೂತನ ಪರಿಹಾರಗಳಿಗೆ ರಾಮ್ NN astrology ಸೆಂಟರ್ಗೆ ಭೇಟಿ ನೀಡಿ ಮತ್ತು ನಮ್ಮ ನಕ್ಷತ್ರ ಆಧಾರಿತ ಪರಿಹಾರಗಳ ಸರಣಿಯನ್ನು ನೀವು ವೀಕ್ಷಿಸುತ್ತಾ ಬನ್ನಿ. 27 ನಕ್ಷತ್ರಗಳಿಗೂ ನಾವು ಇಲ್ಲಿ ಪರಿಹಾರವನ್ನು ಪ್ರತಿದಿನ 2 ಅಥವಾ 1 ನಕ್ಷತ್ರಗಳಿಗೆ ಕೊಡುತ್ತಾ ಬರುತ್ತಿದ್ದೇವೆ. ಈ ಪರಿಹಾರಗಳು ನಿಮಗೆ ಹೇಗನಿಸುತ್ತವೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ Ram NN astrology centre YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಪ್ರತಿ ವಿಡಿಯೋ ನಾವು ಮಾಡುವಂಥದ್ದು ನಿಮಗೆ ಬಂದು ತಲುಪುತ್ತದೆ. ಧನ್ಯವಾದಗಳು.